ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಳಿ, ಇಲ್ಲಾಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ, ಆಯಿತಾ? ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ನಿಮ್ಮ ವ್ಯಕ್ತಿಯ ಮನಸ್ಥಿತಿ, ನಿಮ್ಮ ಪರ್ಸನ್ನ ಮನಸ್ಥಿತಿ ಹೇಗಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿನ ಫೋಟೋ ಇದ್ದರೆ ಫೋಟೋನ ನೋಡಿ. ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಅವರ ಮನಸ್ಥಿತಿ ಹೇಗಿದೆ? ನಿಮ್ಮ ವ್ಯಕ್ತಿಲಿ ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ಬೋದು, ಬಟ್ ಕನ್ಫ್ಯೂಷನ್ಸ್ ಮೈಂಡನ್ನು ಇಟ್ಕೊಂಡಿರುವಂಥದ್ದು. ಇಲ್ಲಿ ಕೆಲವರು ತುಂಬ ಸಪ್ರೇಷನ್ ಮೂಡಲ್ಲಿ ಇದ್ದಾರೆ ಅಂತ ಇದೆ. ಅವ್ರು ಹೋಗ್ತಾ ಇರುವಂಥ ದಾರಿ ಏನಾಗ್ತಿದೆ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅನ್ನೋ ಅಂತ ಕನ್ಫ್ಯೂಷನ್ಸ್ ಮೈಂಡಲ್ಲಿ ಇರುವಂಥವ್ರು. ಏನಾಗ್ತಾ ಇದೆ, ಏನಾಗಬೇಕು ಅಂತಲೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇವಾಗ ಒಂದು ಕ್ಷಣದಲ್ಲಿ ಇರುವಂಥ ಮೈಂಡು ಇನ್ನೊಂದು ಕ್ಷಣದಲ್ಲಿ ಇರೋದಿಲ್ಲ. ಬ್ಲ್ಯಾಕ್ ಕೇಜಸ್ ತುಂಬಾ ಇದೆ ನಿಮ್ಮ ಪರ್ಸನ್ಗೆ. ಮತ್ತು ಅವರು ಹೇಳಿರೋ ರೀತಿಯಲ್ಲೇ ನಿಮ್ಮ ಪರ್ಸನ್ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಯಾರಿಗೂ ಕೂಡ ಅವರು ಹೆದ್ ಹೆದರೋದಿಲ್ಲ. ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ಇದ್ದಾರೆ ನಿಮ್ಮ ಪರ್ಸನ್ ಇಲ್ಲಿ. ಅಂದರೆ ಅವ್ರು ಹೇಳಿದ್ದೇ ನಡಿಬೇಕು ಅನ್ನೋದು ತುಂಬ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಫ್ರೆಂಡ್ ಲೈನ್ಸಲ್ಲಿ ಅಂತ ಬಂದರೆ ಇಲ್ಲಿ ಫ್ರೆಂಡ್ ಲೈನ್ಸ್ ತುಂಬಾ ಇದ್ದಾರೆ. ಅವ್ರಿಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತ ಇಬ್ಬರು ಇರ್ಬೋದು. ಅವ್ರ ಮನಸ್ಥಿತಿಲಿ ಸದ್ಯಕ್ಕೆ ಕೆಲವರನ್ನು ಇಲ್ಲಿ ದೂರ ಮಾಡ್ಕೊಂಡಿರ್ಬೋದು. ಯೋಚನೆ ಮಾಡ್ತಿದ್ದಾರೆ ಕೆಲವರು, ನಾನು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅಂತ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ, ಏನಾಗ್ತಾ ಇದೆ, ಅವರು ಯೋಚನೆ ಮಾಡ್ತಾ ಇಲ್ಲ.
ಬಟ್ ನಾನು ಹೋಗುವಂಥ ದಾರಿ ಕರೆಕ್ಟಾಗಿರುತ್ತೆ. ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ನಿಮ್ಮ ಪರ್ಸನ್ ಇಲ್ಲಿ ಬರ್ತಾ ಇರೋದು. ಯಾವಾಗಲೂ ಕೆಲವ್ರಿಗೆ ಇಲ್ಲಿ ತುಂಬ ಕೋಪ ಕಾಣಿಸ್ತಾ ಇರುವಂಥದ್ದು, ಕೋಪ ಇದೆ, ತುಂಬಾ ಕೋಪ ಬರುವಂಥ ವ್ಯಕ್ತಿಗಳಾಗಿರ್ತಾರೆ. ತುಂಬ ಯಾವಾಗಲೂ ಒಂದು ಒಂದು ಸಲ ತುಂಬ ಫುಲ್ಲು ಸೆಲೆಬ್ರೇಷನ್ ಮೂಡಲ್ಲಿ ಇರ್ತಾರೆ, ಇನ್ನೊಂದು ಸಲ ಸಪ್ರೇಷನ್ ಮೂಡಲ್ಲಿ ಹೋಗುವಂಥದ್ದು. ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ ಇಲ್ಲಿ, ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳಿ. ಮತ್ತು ತುಂಬಾ ಶೇರಿಂಗ್ ಪರ್ಸನ್ ನಿಮ್ಮ ಪರ್ಸನ್. ಅಷ್ಟೇ ಲೇಸಿನೆಸ್ ಕೂಡ ಇದೆ. ಅವ್ರ ಲೇಸಿನೆಸ್ ಅವ್ರು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಸೆಲೆಬ್ರೇಷನ್ ಮೂಡಲ್ಲಿ ಇದ್ದಾರೆ. ಎಲ್ಲೋ ಫ್ರೆಂಡ್ಸ್ ಜೊತೆ ಔಟ್ಸೈಡಲ್ಲಿ ಇರ್ಬೋದು ನಿಮ್ಮ ಪರ್ಸನ್ ಇಲ್ಲಿ, ನಿಮ್ಮ ವ್ಯಕ್ತಿಗಳು. ಇಲ್ಲಿ ಯಾರ ಮುಂದೆನೂ ಕೂಡ ನಿಮ್ಮ ವ್ಯಕ್ತಿ ಇಲ್ಲಿ ಏನೂ ಹೇಳ್ಕೊಳ್ಳೋದಿಲ್ಲ, ತೋರಿಸೋದಿಲ್ಲ. ಅದನ್ನು ಮುಚ್ಚಿಟ್ಟುಕೊಳ್ಳುವಂಥದ್ದು. ಅಂದರೆ ಅವರು ಯಾರಿಗೂ ಕೂಡ ಅವರಲ್ಲಿ ಇರುವಂಥ ನೋವುಗಳನ್ನು ಶೇರ್ ಮಾಡೋದಿಲ್ಲ, ಸೀಕ್ರೆಟ್ ಮಾಡುವಂಥದ್ದು. ಒಂದು ಸರ್ಕಲ್ ಅವರೇ ಅವರು ಒಂದು ಸರ್ಕಲ್ನ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಅವ್ರಿಗೆ ಅವ್ರದ್ದೇ ಆಗಿರುವಂಥ ವ್ಯಾಲ್ಯೂನ ಯಾರ ಮುಂದೆನೂ ಕೂಡ ಅವರು ಬಿಟ್ಕೊಡೋದಿಲ್ಲ, ಅವ್ರ ವ್ಯಾಲ್ಯೂನ ಅವರು ಯಾರಿಗೂ ಬಿಟ್ಕೊಡೋದಿಲ್ಲ. ಹಾಗಾಗಿ ಅವರು ತುಂಬಾ ಇಲ್ಲಿ ಯಾರಿಗೋ ಇಲ್ಲಿ ಏನೋ ಕೊಡ್ತಾ ಇರ್ಬೋದು, ಯಾರೋ ಯಾರಿಗೋ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಏನೋ ಕೊಡಬೇಕು, ಎಲ್ಲೋ ಹೋಗಬೇಕು, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು. ಕೆಲವರು ಇಲ್ಲಿ ನಿಮ್ಮ ಬಗ್ಗೆ ನಿಮಗೆ ಸರಿಯಾಗಿರೋ ರೀತಿಯಲ್ಲಿ ಅಂದರೆ ನಿಧಾನವಾಗಿ ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೆ. ನೀವು ಹೇಳಿರೋ ವಿಚಾರಗಳನ್ನು ನಿಧಾನವಾಗಿ ತಗೊಂಡು ಯೋಚನೆ ಮಾಡಿ ನಿರ್ಧಾರಗಳನ್ನು ಹೇಳ್ತಾರೆ. ಅವರು ಸಡನ್ನಾಗಿ ಡಿಸಿಷನ್ನ ತಗೊಳ್ಳೋದಿಲ್ಲ. ಮತ್ತು ಯಾರ ಬಗ್ಗೆನೂ ಕೇರ್ ಮಾಡಲ್ಲ, ಡೈರೆಕ್ಟಾಗಿ ಮಾತಾಡುವಂಥದ್ದು. ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ಫೈನಾನ್ಷಿಯಲ್ ವಿಚಾರವಾಗಿ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾರೆ.
ಹಳೆಯದನ್ನು ಮರೆಯೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಇವರು. ಅವರು ನಿಮ್ಮ ವ್ಯಕ್ತಿ ಹಳೇದೇನೋ ಸಮಸ್ಯೆಗಳಾಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅದನ್ನು ಮರೆಯೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಒಂದು ಟರ್ನಿಂಗ್ ಪಾಯಿಂಟ್ ಅವ್ರ ಜೀವನಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ದಾರೆ. ಹಳೆಯದನ್ನೆಲ್ಲ ಮುಗ್ದೋಗಿ ಒಂದು ಹೊಸ ಜೀವನದಲ್ಲಿ ಒಂದು ಬದಲಾವಣೆಗಳಾಗ್ತಾ ಇದೆ ನನ್ನ ಜೀವನಕ್ಕೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಒಂದು ಟರ್ನಿಂಗ್ ಪಾಯಿಂಟ್ ಅವ್ರಿಗೆ ಸಿಕ್ಕಿರ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಒಂದು ಟರ್ನಿಂಗ್ ಪಾಯಿಂಟ್ ಅವ್ರಿಗೆ ಸಿಕ್ಕಿದೆ ಅನ್ನೋ ಒಂದು ಖುಷಿ ಇದೆ ಅವರಿಗೆ. ತುಂಬ ಅವ್ರು ಅಂದ್ಕೊಂಡಿರೋದ್ರ ಕಡೆ ಸಾಧಿಸಬೇಕು ಅನ್ನೋದು ತುಂಬ ಅವ್ರಿಗೆ ಒಂದು ಗುರಿನ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. Thank you. ತುಂಬ ಇಲ್ಲಿ ಬ್ಲ್ಯಾಕೇಜಸ್ ಇರ್ಬೋದು, ಕೋಪ ಇದೆ, ಬಟ್ ಸ್ಟಕ್ ಎನರ್ಜಿಲೂ ಒಂದೊಂದು ಟೈಮ್ ಇರ್ತಾರೆ. ಬಟ್ ಒಂದು ಟರ್ನಿಂಗ್ ಪಾಯಿಂಟ್ ಇಲ್ಲಿ ಬರುತ್ತೆ, ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.